ನಟ jaggesh ಜಾತಿನಿಂದನೆ, ಅವಾಚ್ಯ ಶಬ್ದ ಬಳಕೆ ಹಾಗೆ ಬೆದರಿಕೆ ಆರೋಪದ ಮೇರೆಗೆ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಹೆಬ್ಬಗೋಡಿ ನಾರಾಯಣಸ್ವಾಮಿ ವಿರುದ್ಧ ದೂರು ಕೊಟ್ಟಿದ್ದಾರೆ ನಟ jaggesh ಅನ್ನೋ ಮಾಹಿತಿ ಲಭ್ಯವಾಗಿದೆ. ಕಿತ್ತೋದ್ ನನ್ ಮಗ ಪದವನ್ನ ತಿರುಚಿ ಪ್ರಚೋದಿಸಲಾಗ್ತಾ ಇದೆ ಅಂತ ಹೇಳಿ ಇದೀಗ ಹೆಬ್ಬಗೋಡಿ ನಾರಾಯಣಸ್ವಾಮಿ ವಿರುದ್ಧ ನಟ jaggesh ದೂರು ದಾಖಲಿಸಿದ್ದಾರೆ. ಹುಲಿ ಉಗುರಿನ ಬಗ್ಗೆ ಕಾರ್ಯಕ್ರಮವೊಂದರಲ್ಲಿ ಇತ್ತೀಚೆಗೆ ನಟ ಮಾತನಾಡಿದ್ರು. ಆ ಸಂದರ್ಭದಲ್ಲಿ ಕಿತ್ತೋದ್ ನನ್ ಮಗ ಅನ್ನೋ ಪದ ಬಳಕೆಯನ್ನ ಮಾಡಿದ್ರು. ಸಾಕಷ್ಟು ವೈರಲ್ ಕೂಡ ಆಯ್ತು ಈ ಪದ ಬಳಕೆ ಅಂತಾನೆ ಹೇಳಬಹುದು. ಸಾಕಷ್ಟು ಮಂದಿ ವಿರೋಧ ಕೂಡ ವ್ಯಕ್ತಪಡಿಸಿದ್ರು. ಒಬ್ಬ ನಟರು ಈ ರೀತಿ ಮಾತನಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದ್ರ ಕುರಿತಾಗಿ ಈಗಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ ಅಂತಾನೆ ಹೇಳಬಹುದು. ಬಟ್ ಈ ವಿಚಾರವನ್ನ ತಿರುಚಿ ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರ ಮಾಡಿದ್ದಾರೆ. ನನ್ನ ಉದ್ದೇಶ ಅದಾಗಿರ್ಲಿಲ್ಲ, ನಾನು ಆ ರೀತಿ ಹೇಳಿಲ್ಲ, ಸುಮ್ಮನೆ ವಿಚಾರವನ್ನ ತಿರುಚಿ ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರವನ್ನ ಮಾಡಿದ್ದಾರೆ ಅಂತ ಇದೀಗ ನಟ jaggesh ಆರೋಪ ಮಾಡಿದ್ದಾರೆ. ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ ನಟ jaggesh. ಎಸ್, ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ ಇದು ಅಂತಾನೆ ಹೇಳಬಹುದು. ಆ ಕೆಲ ದಿನಗಳ ಹಿಂದೆ ಅಷ್ಟೇ jaggesh ಅವರು ರಂಗನಾಯಕ ಸಿನಿಮಾ ಕಾರ್ಯಕ್ರಮದಲ್ಲಿ ಯಾವನೋ ಕಿತ್ತೋದ್ ನನ್ ಮಗ ರಿಯಲ್ ಆಗಿ ಹುಲಿ ಉಗುರನ್ನ ಹಾಕೊಂಡ ಅಂತ ಹೇಳಿದ್ರು. ಈ ಮಾತಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಲವರು ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರ್ತೂರ್ ಸಂತೋಷ್ ಕೂಡ ಮಾಧ್ಯಮವೊಂದಕ್ಕೆ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ರು. ಆ, ನಾನು ಸುಮ್ಮನಿರೋದೇ ಬೆಸ್ಟು, ಮೌನನೇ ಎಲ್ಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅನ್ನೋ ರೀತಿ ವರ್ತೂರ್ ಸಂತೋಷ್ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಕೂಡ ಮಾಡಿದ್ರು. ಇನ್ನು ಇದಾದ ಬಳಿಕ ಕೆಲ ಮುಖಂಡರು ಆಕ್ಷೇಪವನ್ನ ವ್ಯಕ್ತಪಡಿಸಿ jaggesh ಈ ಕೂಡಲೇ ಕ್ಷಮೆಯನ್ನ ಕೇಳಬೇಕು ಅಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ಆದ್ರೆ ಈಗ ಕಿಡಿಗೇಡಿಗಳ ವಿರುದ್ಧ ನಟ jaggesh ಎಫ್ಐಆರ್ ದಾಖಲಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ವಿಚಾರವನ್ನ ತಿರುಚಿ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ವಿರುದ್ಧ ಮಾತನಾಡ್ತಾ ಇರೋರ ಮೇಲೆ jaggesh ಕ್ರಮ ಕೈಗೊಳ್ಳುವಂತೆ ದೂರು ದಾಖಲಿಸಿದ್ದಾರೆ.
ಊಟ ನೋಡಿದ್ರೆ ನನ್ ಮುಂದೆ ಬಂದು ನಮಸ್ತೆ ಅಣ್ಣ, ಅಣ್ಣ ನಮ್ಗೊಂದು ಬೈಟ್ ಅಣ್ಣ ಪ್ಲೀಸ್ ಅಣ್ಣ ಅನ್ನೋ ಹುಡುಗ ಏನು ಕಿರಿಸ್ತಾವನೆ ರೀ ನೋಡ್ಬೇಕು. ನಾನು ಏನಂತದ್ ಮಾಡ್ಬಿಟ್ಟಿದ್ದೀನಿ ನಾನು, ಅಮ್ಮ ಕೊಟ್ಲು ಅಂತ ಹೇಳಿದೆ, ಅದನ್ನ ಇವಾಗ ಹಾಕೊಂಡು ರುಬ್ಬ ಅಂತದ್ ಏನಿದೆ, ನಲ್ವತ್ತು ವರ್ಷ ಆಯ್ತು ಅಂತ ನಾನು ಹೇಳಿ ಮೂರು ವರ್ಷ ಆಗಿದೆ, ಅಲ್ಲಿ ನಲ್ವತ್ಮೂರು ವರ್ಷ ಆಗ್ಬಿಟ್ಟಿದೆ, ಏನಿದು? ಆ ಆಮೇಲೆ ನೋಡ್ರಿ ನಮ್ಮ ತಾಯಿಯವರು ನನಗೆ ಹುಲಿ ತರ ಬದುಕೋ ಮಗನೇ ಅಂತ ಹುಲಿ ಉಗುರು ಕೊಟ್ರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿಲಿ ತಗ್ಲಾಕೊಂಡ್ಬಿಟ್ಟವನೆ ನೋಡ್ರಿ. ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು. ಏನೇನು ಡೈಲಾಗ್ಗಳು ಬಿಡ್ತಾವ್ರೆ ಅಂದ್ರೆ ಹೇಳಕ್ಕೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, good morning. ಮೊನ್ನೆ ಅಷ್ಟೇ ರಂಗನಾಯಕ ಸಿನಿಮಾ ಕಾರ್ಯಕ್ರಮವೊಂದರಲ್ಲಿ ನಟ jaggesh ಹುಲಿ ಉಗುರಿನ ಕುರಿತಾಗಿ ಒಂದಷ್ಟು ಪದ ಬಳಕೆಗಳನ್ನ ಮಾಡ್ತಾರೆ. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಟ್ರೋಲ್ ಕೂಡ ಟ್ರೋಲ್ಗೂ ಒಳಪಡ್ತಾರೆ ಅಂತಾನೆ ಹೇಳಬಹುದು. ಆದ್ರೆ ಈಗ ನಟ ನನ್ನ ಹೇಳಿಕೆಯನ್ನ ತಿರುಚಿದ್ದಾರೆ, ತಿರುಚಿ ತೇಜೋವಧೆ ಮಾಡಿದ್ದಾರೆ ಅಂತ ಎಫ್ಐಆರ್ ದಾಖಲಿಸಿದ್ದಾರೆ ಹಲವರ ಹಲವರ ವಿರುದ್ಧ ಅಂತ ಹೇಳಲಾಗ್ತಾ ಇದೆ. ಯಾರ್ಯಾರ ಮೇಲೆ ಎಫ್ಐಆರ್ ದಾಖಲಿಸಿದ್ದಾರೆ, ದೂರಿನಲ್ಲಿ ಏನಂತ ಉಲ್ಲೇಖಿಸಿದ್ದಾರೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಖಂಡಿತವಾದ ಈಗಾಗಲೇ ಸಾಕಷ್ಟು ಸದ್ದುಗದ್ದಲ ಮಾಡ್ತಾ ಇರುವಂತಹ ಹುಲಿ ಉಗುರು ಈಗ ಹಿಂದೆ ದೊಡ್ಡ ಮಟ್ಟದ ಸಂಚಲನ ಕೂಡ ಆ, ಉಂಟಾಗಿತ್ತು. ಈಗ ಮತ್ತೆ ಹುಲಿ ಉಗುರಿನ ಕಥೆ ಸದ್ದು ಮಾಡ್ತಾ ಇದೆ. ಈ ಇದೇ ಹುಲಿ ಉಗುರಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ನಟ jaggesh ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಿರುವಂತದ್ದು. ಹುಲಿ ಉಗುರಿನ ಬಗ್ಗೆ ರಂಗನಾಯಕ ಸಿನಿಮಾ ಕಾರ್ಯಕ್ರಮದಲ್ಲಿ jaggesh ಮಾತನಾಡಿದ್ರು. ಕಾರ್ಯಕ್ರಮದಲ್ಲಿ jaggesh ನನ್ನ ತಾಯಿಯನ್ನ ನನ್ನ ಮಗ ಹುಲಿ ರೀತಿ ಇರ್ಲಿ ಅಂತ ಹುಲಿ ಉಗುರು ಸರ ಮಾಡ್ಸಿದ್ರು, ಅದನ್ನ ನಾನು ಮಾಧ್ಯಮಗಳಲ್ಲಿ ಹೇಳ್ಕೊಂಡಿದ್ದೆ. ಆದ್ರೆ ಅದ್ಯಾವನೋ ಕಿತ್ತೋದ್ ನನ್ನ ಮಗ ನಿಜವಾದ ಹುಲಿ ಉಗುರು ಹಾಕೊಂಡು ತಗಲಾಕೊಂಡ ಅಂತ ಹೆಸರು ಬಳಸದೆ ವರ್ತೂರ್ ಸಂತೋಷ್ ಅವರ ಕಾಲನ್ನು ಕೂಡ ಎಳೆದಿರ್ತಾರೆ. ಈ ವಿಡಿಯೋ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗ್ತಾ ಇತ್ತು. ಹೀಗಾಗಿ jaggesh ವಿರುದ್ಧ ಸಾಕಷ್ಟು ಕಾಮೆಂಟ್ಗಳು ಕೂಡ ಬರ್ತಾ ಇದ್ವು. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ನಾನು ಹೇಳಿದ ವಿಚಾರ ತಿರುಚಿ ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರ ಮಾಡಲಾಗ್ತಾ ಇದೆ ಅಂತ ಹೆಬ್ಬಗೋಡಿಯ ನಾರಾಯಣಸ್ವಾಮಿ ಮತ್ತು ಇನ್ನೋರ್ವ ವ್ಯಕ್ತಿ ವಿರುದ್ಧ ಎಫ್ಐಆರ್ ಅನ್ನು ಕೂಡ ಈಗ ದಾಖಲು ಮಾಡಿದ್ದಾರೆ. ಜಾತಿನಿಂದಲೇ ಅವಾಚ್ಯ ಶಬ್ದಗಳ ಬಳಕೆ, ಮುಖಕ್ಕೆ ಮಸಿ ಬಳಿಯುವ ಬೆದರಿಕೆ ಆರೋಪದಲ್ಲೂ ಕೂಡ ದೂರನ್ನು ಕೊಟ್ಟಿರುವಂತದ್ದು. ತಪ್ಪು ಸಂದೇಶ ಕೊಟ್ಟ ಜಾತಿ ಗಲಭೆಗೆ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚೋದನೆ ನೀಡಿದ ಆರೋಪವನ್ನು ಕೂಡ jaggesh ಮಾಡಿರುವಂತದ್ದು. ಕಿತ್ತೋದ್ ನನ್ ಮಗ ಎಂಬುದು ಗ್ರಾಮೀಣ ಭಾಷೆಯಾಗಿದೆ, ಅದನ್ನ ತಿರುಚಿ ಪ್ರಚೋದಿಸಲಾಗ್ತಾ ಇದೆ ಅಂತ ಎಫ್ಐಆರ್ ನಲ್ಲೂ ಕೂಡ ಉಲ್ಲೇಖ ಮಾಡಿರುವಂತದ್ದು. ಇನ್ನು ಹುಲಿ ಉಗುರಿನ ವಿಚಾರವಾಗಿ ಸಾಕಷ್ಟು ಜನ ಸಮಸ್ಯೆಯನ್ನ ಅನುಭವಿಸಿದ್ರು, ಇದನ್ನ ಹಾಸ್ಯವಾಗಿ ಹೇಳಲಾಗಿತ್ತ ಅಷ್ಟೇ ಅಂತ jaggesh ಈಗ ಎಫ್ಐಆರ್ ನಲ್ಲೂ ಕೂಡ ರಿಜಿಸ್ಟರ್ ಮಾಡಿಕೊಂಡಿರುವಂತದ್ದು. ಇನ್ನು ಸದ್ಯ jaggesh ದೂರಿನ ಮೇಲೆ ಮಲ್ಲೇಶ್ವರ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದ್ದು, ಈಗ ತನಿಖೆಯನ್ನು ಕೂಡ ಮುಂದುವರಿಸ್ತಾ ಇದ್ದಾರೆ. ಸದ್ಯಕ್ಕೆ jaggesh ಎಷ್ಟರ ಮಟ್ಟಿಗೆ ಈ ಪದ ಬಳಕೆ ಸೂಕ್ತ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಬಿಗ್ ಬಾಸ್ ಸ್ಪರ್ಧಿ ವರ್ತೂರ್ ಪ್ರಕಾಶ್ ವರ್ತೂರ್ ಸಂತೋಷ್ ಅವರ ಸಾಕಷ್ಟು ಅಭಿಮಾನಿಗಳು ಕೂಡ ಈಗ ಟ್ರೋಲ್ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಮಲ್ಲೇಶ್ವರಂ ಪೊಲೀಸರು ಕೂಡ ಒಂದು ತನಿಖೆಯನ್ನು ಕೂಡ ನಡೆಸೋದಕ್ಕೆ ಕೂಡ ಮುಂದಾಗಿದ್ದಾರೆ. ಯಾಕಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ರಾಜ್ಯಸಭಾ ಸದಸ್ಯರು, ಹಿರಿಯ ನಟ ಈ ರೀತಿಯಾಗಿ ಅವರನ್ನ ತೇಜೋವಧೆ ಮಾಡ್ಲಾಗ್ತಾ ಇದೆ ಅನ್ನೋ ಒಂದು ಆರೋಪ ಕೂಡ ಆ ಮಾಡ್ತಾ ಇರುವಂತದ್ದು jaggesh ಅಭಿಮಾನಿಗಳು ಒಂದು ಕಡೆ, ಮತ್ತೊಂದು ಕಡೆ ವರ್ತೂರು ಸಂತೋಷ್ ಅವರ ಅಭಿಮಾನಿಗಳು ಸಾಕಷ್ಟು ತೀವ್ರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಈ ರೀತಿಯಾದಂತಹ ಪದ ಬಳಕೆ ಸಲ್ಲ, ಈ ರೀತಿಯಾಗಿ ಪದ ಬಳಕೆಯನ್ನ ಮಾಡಬಾರ್ದು. ಈ ಹಿಂದೆನೂ ಕೂಡ ಇದೇ ರೀತಿಯಾಗಿ ಕಾಂಟ್ರವರ್ಸಿ ಹೇಳಿಕೆಗಳನ್ನ jaggesh ಕೊಟ್ಟು ತದನಂತರ ಒಬ್ಬ ದೊಡ್ಡ ನಟನ ಅಭಿಮಾನಿಗಳು ಕೂಡ ಅವರನ್ನ ಮುತ್ತಿಗೆ ಹಾಕುವಂತಹ ಕೆಲಸ ಮಾಡಿದ್ರು. ಆದ್ರೆ ಜಗ್ಗೇಶ್ಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಗಳನ್ನ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆ jaggesh ಮಲ್ಲೇಶ್ವರಂ ಠಾಣೆಯಲ್ಲಿ ಎಫ್ಐಆರ್ ಅನ್ನು ಕೂಡ ದಾಖಲು ಮಾಡಿದ್ದಾರೆ. ಕಾದು ನೋಡೋಣ ಯಾವ ರೀತಿಯಾದಂತಹ ಕ್ರಮ ಆಗುತ್ತೆ ಅಂತ.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿ ತಲ್ಲಾಕೊಂಡ್ಬಿಟ್ಟವನು.
ಎಸ್, ಒಟ್ಟಾರೆಯಾಗಿ ಇದೀಗ ಉತ್ತರ ವಿಭಾಗದ ಡಿಸಿಪಿಗೆ ಲಿಖಿತ ರೂಪದಲ್ಲಿ ನಟ ಜಗ್ಗೇಶ್ ದೂರನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ.
ನೋಡ್ರಿ, ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೇಲಿದೆ. ಏನೇನು ಡೈಲಾಗ್ಗಳು ಬಿಡ್ತಾವ್ರೆ ಅಂದ್ರೆ ಹೇಳಕ್ಕೆ ಕೇಳಕ್ಕೆ ಅಸಾಧ್ಯ.
ಪೊಲೀಸರು ಎಫ್ಐಆರ್ ಅನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ.
ಇನ್ನೇನು ಕೆಲವೇ ಕ್ಷಣದಲ್ಲಿ ಜಗ್ಗೇಶನ ಎತ್ತಾಕೊಂಡು ಹೋಗ್ತಾವ್ರೆ, ಮುಗೀತು ಒಂದ್ ಕತೆ.
ಈ ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ವರ್ತೂರ್ ಸಂತೋಷ್ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು.
ಇನ್ನೇನಿದ್ರು ನೆಕ್ಸ್ಟ್ ಅವನಿಗೆ ಜೈಲೂಟ.
ಸೊ ನಾನೇನು ಹೇಳೋದಿಲ್ಲ, ಕಾಲಾಯ ತಸ್ಮಯೇ ನಮಃ, ಕಾಲಾನೇ ಎಲ್ಲದಕ್ಕೂ ಕೂಡ ಉತ್ತರ ಕೊಡುತ್ತೆ ಅನ್ನೋ ರೀತಿ ರಿಯಾಕ್ಷನ್ ಕೊಟ್ಟಿದ್ರು ವರ್ತೂರ್ ಸಂತೋಷ್ ಅಂತಾನೆ ಹೇಳಬಹುದು.
ನೋಡಿದ್ರೆ ನನ್ ಮುಂದೆ ಬಂದು ನಮಸ್ತೆ ಅಣ್ಣ, ಅಣ್ಣ ನಮ್ಗೊಂದು ಬೈಟ್ ಅಣ್ಣ, ಪ್ಲೀಸ್ ಅಣ್ಣ ಅನ್ನೋ ಹುಡುಗ ಬಿಡ್ತಾವ್ನೆ ರೀ, ನೋಡ್ಬೇಕು.
ಈಗ ಎಲ್ಲವೂ ತಣ್ಣಗಾಗಿತ್ತು ಅನ್ನೋ ಅಷ್ಟರಲ್ಲೇ ಇದೀಗ ಮತ್ತೆ ನಟ ಜಗ್ಗೇಶ್ ಈ ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ.
ಏನಂತದ್ ಮಾಡ್ಬಿಟ್ಟಿದ್ದೀನಿ ನಾನು, ಹಾಕೊಟ್ಲು ಅಂತ ಹೇಳಿದೆ. ಅದನ್ನ ಇವಾಗ ಹಾಕೊಂಡು ರುಬ್ಬುವಂಥದ್ದು ಏನಿದೆ?
ನನ್ನ ಹೇಳಿಕೆಯನ್ನ ತಿರುಚಿ ತೇಜೋವಧೆ ಮಾಡಿದ್ದಾರೆ ಕೆಲ ಕಿಡಿಗೇಡಿಗಳು ಅಂತ ಹೇಳಿ ಈಗ ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ ಅವರ ವಿರುದ್ಧ.
ನಲ್ವತ್ತು ವರ್ಷ ಆಯ್ತು ಅಂತ ನಾನು ಹೇಳಿ ಮೂರು ವರ್ಷ ಆಗಿದೆ, ಅಲ್ಲಿ ನಲ್ವತ್ಮೂರು ವರ್ಷ ನೋಡಿದ್ರೆ ತಾಯಿ ನನಗೆ ಹುಲಿ ಇದ್ರೆ ಬದುಕೋದ್ರೆ
ಯಾರೋ ಒಬ್ಬ ಕಿತ್ತೋದೋನು ಅನ್ನೋದು ಅದು ಗ್ರಾಮೀಣ ಭಾಷೆ, ಸೊ ಆ ರೀತಿ ನಾನು ಹೇಳಿದೆ ಅಷ್ಟೇ, ಗ್ರಾಮೀಣ ಭಾಷೆಯಲ್ಲಿ ಹೇಳಿದ್ದೀನಿ ಅಷ್ಟೇ ಅಂತ ಹೇಳಿ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ ಅಂತ ಹೇಳಲಾಗಿದೆ.
ಅಂತ ನಾನು ಹೆಮ್ಮೆಯಿಂದ ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿ ತಲ್ಲಾಕೊಂಡ್ಬಿಟ್ಟವನು. ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೇಲಿದೆ. ಏನೇನು ಡೈಲಾಗ್ಗಳು ಬಿಡ್ತಾವ್ರೆ ಅಂದ್ರೆ ಹೇಳಕ್ಕೆ ಕೇಳಕ್ಕೆ ಅಸಾಧ್ಯ. ಇನ್ನೇನು ಕೆಲವೇ ಕ್ಷಣದಲ್ಲಿ ಜಗ್ಗೇಶನ ಎತ್ತಾಕೊಂಡು ಹೋಗ್ತಾವ್ರೆ, ಮುಗೀತು ಒಂದ್ ಕತೆ. ಇನ್ನೇನಿದ್ರು ನೆಕ್ಸ್ಟ್ ಅವನಿಗೆ ಜೈಲೂಟ. ನೋಡಿದ್ರೆ ನನ್ ಮುಂದೆ ಬಂದು ನಮಸ್ತೆ ಅಣ್ಣ, ಅಣ್ಣ ನಮ್ಗೊಂದು ಬೈಟ್ ಅಣ್ಣ, ಪ್ಲೀಸ್ ಅಣ್ಣ ಅನ್ನೋ ಹುಡುಗ ಏನು ಕಿರಿಸ್ತಾವ್ನೆ ರೀ, ನೋಡ್ಬೇಕು. ನಾನು ಏನಂತದ್ ಮಾಡ್ಬಿಟ್ಟಿದ್ದೀನಿ ನಾನು, ಹಾಕೊಟ್ಲು ಅಂತ ಹೇಳಿದೆ. ಅದನ್ನ ಇವಾಗ ಹಾಕೊಂಡು ರುಬ್ಬುವಂಥದ್ದು ಏನಿದೆ? ನಲ್ವತ್ತು ವರ್ಷ ಆಯ್ತು ಅಂತ ನಾನು ಹೇಳಿ ಮೂರು ವರ್ಷ ಆಗಿದೆ, ಅಲ್ಲಿ ನಲ್ವತ್ಮೂರು ವರ್ಷ ಆಗ್ಬಿಟ್ಟಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.